ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ ನೀರಾಳ. ಎಲ್ಲರಿಗೂ ನನ್ನ Kala World YouTube ಚಾನೆಲ್ಗೆ ಪ್ರೀತಿಪೂರ್ವಕ ಸ್ವಾಗತ. ಗಡಿನಾಡ ಪ್ರದೇಶವಾದ ಕಾಸರಗೋಡಿನ ಕನ್ನಡಿಗರ ಅವಸ್ಥೆಯ ಬಗ್ಗೆ ನಾನು ವಿಶೇಷವಾಗಿ ನಿಮ್ಗೆ ಹೇಳುವಂತಹ ಅಗತ್ಯ ಇಲ್ಲ. ಯಾಕೆಂದರೆ ಅತ್ತ ಕರ್ನಾಟಕವೂ ಅಲ್ಲ, ಇತ್ತ ಕೇರಳ ರಾಜ್ಯದಲ್ಲಿದ್ದುಕೊಂಡು ನಮಗೆ ಇರುವಂತಹ ಸೌಲಭ್ಯಗಳನ್ನು ಪಡಿಬೇಕಾದ್ರೆ ನಾವು ಹೋರಾಟ ಮಾಡುವಂತಹ ಒಂದು ದುಸ್ಥಿತಿಯಲ್ಲಿ ಇದ್ದೇವೆ. ಇಂತಹ ಈ ಸಂದರ್ಭದಲ್ಲಿ ಇಲ್ಲಿ ಕನ್ನಡ, ತುಳು ಭಾಷೆಗಳಲ್ಲಿ ಬರೆಯುವಂತಹ ಹಲವಾರು ಕವಿಗಳಿದ್ದಾರೆ. ಪ್ರಸ್ತುತ ಈ ಕಾಲದಲ್ಲಿ ಪುಸ್ತಕಗಳನ್ನು ಓದುವವರ ಸಂಖ್ಯೆ ಬಹಳ ಕಡಿಮೆ. ಅಂದ್ರೆ ಎಲ್ಲರೂ ಕೂಡ ಈ ಸೋಶ ಸೋಷಿಯಲ್ ಮೀಡಿಯಾದಲ್ಲೇ ತಲ್ಲೀನರಾಗಿರ್ತಾರೆ, ಹೆಚ್ಚಿನ ಸಮಯವನ್ನ ಅದರಲ್ಲೇ ಕಳೀತಾರೆ. ಆದ ಕಾರಣ ಈ ಒಂದು ಸಂದರ್ಭಕ್ಕನುಸಾರವಾಗಿ ನಾನು ಇಲ್ಲಿರುವಂತಹ ಇಲ್ ಇಲ್ಲಿರುವಂತಹ ಕವಿಗಳು ಹಾಗೂ ಅವರ ಕೆಲವು ಕೃತಿಗಳ ಕಿರು ಪರಿಚಯವನ್ನು ಮಾಡುವಂತಹ ಒಂದು ಸಣ್ಣ ಪ್ರಯತ್ನಕ್ಕೆ ಕಾಲಿರಿಸಿದ್ದೇನೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ ನಂಗೆ ಅತ್ಯಗತ್ಯ. ಹಲವಾರು ಜನರು ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿದ್ದೀರಿ, ಕಮೆಂಟ್ ಮಾಡಿದ್ದೀರಿ, ಲೈಕ್ ಮಾಡಿದ್ದೀರಿ, ಅವರಿಗೆಲ್ಲ ನನ್ನ ಧನ್ಯವಾದಗಳು. ಇನ್ನು ಹೊಸತಾಗಿ ನೋಡುವಂತವರು ನನ್ನ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ನಾನು ಕೇಳಿಕೊಳ್ತಾ ಇದ್ದೇನೆ. ಯಾಕಂದ್ರೆ ಇದು ಕಾಸರಗೋಡಿನಲ್ಲಿ ಕಾಸರಗೋಡಿನ ನಮ್ಮ ಸಂಸ್ಕಾರ ಆಗಿರ್ಬೋದು, ಆಚಾರ ವಿಚಾರ ಆಗಿರ್ಬೋದು, ಭಾಷೆಗಳಾಗಿರ್ಬೋದು, ಇದು ಇತರ ಕಡೆಗಳಿಂದ ಬಹಳ ಭಿನ್ನವಾದ ವೈಶಿಷ್ಟ್ಯಪೂರ್ಣವಾಗಿರುವಂಥದ್ದು. ಆದ ಕಾರಣ ಇಲ್ಲಿರುವಂತಹ ಈ ನಮ್ಮ ಪ್ರಾದೇಶಿಕವಾಗಿರುವಂತಹ ಈ ವಿಶೇಷತೆಗಳನ್ನೆಲ್ಲ ಉಳಿಸಿ ಬೆಳೆಸಬೇಕಾದಂಥದ್ದು ನಮ್ಮ ಇಲ್ಲಿ ಇಲ್ಲಿರುವ ನಮ್ಮ ಕರ್ತವ್ಯ ಆಗಿದೆ. ಅಲ್ಲದೆ ಹೊರಗಿನಿಂದ ಬಂದವರು ಯಾವತ್ತೂ ಈ ಕೆಲಸವನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಯಾವಾಗಿದ್ರು ಅವರ ಸಂಸ್ಕಾರ, ಸಂಸ್ಕೃತಿಯ ಭಾಷೆಯನ್ನ ನಮ್ಮ ಮೇಲೆ ಹೇ ಹೊರ್ಲಿಕ್ಕೆ ಇದ್ ಮಾ ನೋಡ್ತಾ ಹೇರ್ಲಿಕ್ಕೆ ನೋಡ್ತಾರೆ. ಅಂತ ಈ ಒಂದು ಸಂದರ್ಭದಲ್ಲಿ ಇದನ್ನ ಉಳಿಸುವುದು ನಮ್ಮ ಕರ್ತವ್ಯ. ಇಂದು ನಾನು ಪರಿಚಯಿಸಲಿರುವ ಕೃತಿ ಮೌನ ಭಾವ. ಇದನ್ನ ಬರೆದಿರುವವರು ಶ್ರೀಮತಿ ವನಜಾಕ್ಷಿ ಪಿ ಚೆಂಬ್ರಕಾನ ಇವರು. ಸಮತಾ ಸಾಹಿತ್ಯ ವೇದಿಕೆ ಬದಿಯಡ್ಕ ಇವರು ಈ ಪುಸ್ತಕದ ಪ್ರಕಾಶನವನ್ನ ಮಾಡಿದ್ದಾರೆ. ಇದರ ಬೆಲೆ ಮೂವತ್ತು ರೂಪಾಯಿಗಳು. ಎರಡು ಸಾವಿರದ ಹದಿನೈದರಲ್ಲಿ ಈ ಕೃತಿಯ ಪ್ರಕಟಗೊಂಡಿತು. ಈ ಕೃತಿಯನ್ನ ಕವಯತ್ರಿ ಅವರ ಅಪ್ಪರ ಅಮ್ಮರಾದಂತಹ ಶ್ರೀ ಪೂವ ಪೂಜಾರಿ ಹಾಗೂ ಶ್ರೀಮತಿ ಗಿರಿಜಾ ಇವರಿಗೆ ಅರ್ಪಿಸಿದ್ದಾರೆ. ಇದರ ಮುನ್ನುಡಿಯನ್ನು ಡಾಕ್ಟರ್ you Maheshwari madam ರವರು ಬರೆದಿದ್ದಾರೆ. ಹಾಗೆ ಬೆನ್ನುಡಿಯನ್ನ ಕವಿ ಶ್ರೀ ಸುಂದರ ಬಾರಡ್ಕರ್ ಅವರು ಬರೆದಿದ್ದಾರೆ. ಇನ್ನು ಈ ಕವನ ಸಂಕಲನದಲ್ಲಿ ಒಟ್ಟು ಮೂವತ್ತೈದು ಕವಿತೆಗಳಿವೆ. ಎಲ್ಲವೂ ಬಹಳ ವೈಶಿಷ್ಟ್ಯಪೂರ್ಣವಾದದ್ದು.
ಇನ್ನು ಶ್ರೀಮತಿ ವನಜಾಕ್ಷಿ ಚಂಬ್ರಕಾನರ ಬಗ್ಗೆ ಹೇಳ್ಬೇಕಾದ್ರೆ, ಇವರು ಮೂಲತಃ ಶೇಣಿಯವರು, ಈಗ ಪಕ್ಕದ ಚಂಬ್ರಕಾನದಲ್ಲಿದ್ದಾರೆ. ಕನ್ನಡದಲ್ಲಿ ಸ್ನಾತಕೋತ್ತರ ಪದವಿಧರೆಯಾಗಿದ್ದ ಇವರು ಅಧ್ಯಾಪಿಕೆಯಾಗಿದ್ದಾರೆ. ಕಾಸರಗೋಡಿನ ಸರಕಾರಿ ಕಾಲೇಜಿನಲ್ಲಿ ಕನ್ನಡ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ವೇದಿಕೆಯಾಗಿರುವಂತಹ ಸ್ನೇಹರಂಗದಲ್ಲಿ ಸಕ್ರಿಯ ಸಹಭಾಗಿಗಳಾಗಿದ್ದವರು. ಅದೇ ರೀತಿ ಕನ್ನಡ ಧ್ವನಿ, ಕಾರವಲ್ ಪತ್ರಿಕೆಗಳಲ್ಲಿ ಇವರ ಚಿಕ್ಕ ಪುಟ್ಟ ಚುಟುಕುಗಳು, ಹನಿ ಕವಿತೆಗಳು, ಹನಿ ಕತೆ, ಮಿನಿ ಕತೆಗಳು, ಕವಿತೆಗಳು ಪ್ರಕಟವಾಗಿವೆ. ಹಲವಾರು ಕವಿಗೋಷ್ಠಿಗಳಲ್ಲಿ ಇವರು ಭಾಗವಹಿಸಿದ್ದಾರೆ. ತನ್ನ ಪರಿಸರಕ್ಕೆ ಸಂವೇದನಾಶೀಲತೆಯಿಂದ ಸ್ಪಂದಿಸುವ ಗುಣ ಹಾಗೂ ತನಗೆ ಅನಿಸಿದ್ದನ್ನು ಅಭಿವ್ಯಕ್ತಿಸುವ ತುಡಿತ ಅವರಲ್ಲಿದೆ. ಅಂಬೇಡ್ಕರ್ ವಿಚಾರ ವೇದಿಕೆ ಹಾಗೂ ಬೊಲ್ಪು ಸಂಘಟನೆಗಳಲ್ಲಿ ಸಕ್ರಿಯವಾಗಿ ಸೇವೆ ಸಲ್ಲಿಸಿದ್ದಾರೆ. ಕನ್ನಡ ಮಾತ್ರವಲ್ಲದೆ ತುಳು ಭಾಷೆಯಲ್ಲಿಯೂ ಕೂಡ ಇವರು ಶಕ್ತವಾಗಿ ಬರೆಯಬಲ್ಲರು. ಈಗಾಗಲೇ ಹಲವಾರು ಕವಿತೆಗಳನ್ನ ಬರೆದಿದ್ದಾರೆ ಹಾಗೂ ಕವಿಗೋಷ್ಠಿಗಳಲ್ಲಿ ಅದನ್ನು ಓದಿ ಎಲ್ಲರ ಮೆಚ್ಚುಗೆ ಗಳಿಸಿದ್ದಾರೆ. ಇವರಿಗೆ ಅವರ ಜೀವನದ ಸಿಹಿ ಕಹಿ ಅನುಭವಗಳೇ ಕವನದ ವಸ್ತುಗಳಾಗುತ್ತವೆ. ಮಂಗಳೂರು ಆಕಾಶವಾಣಿಯಲ್ಲೂ ತಮ್ಮ ಕವನಗಳನ್ನ ಇವರು ವಾಚಿಸಿದ್ದಾರೆ. ಸ್ತ್ರೀ ಧ್ವನಿಗೆ ದನಿಗೂಡಿಸುವ ಕೆಲವು ಕವಿತೆಗಳು ಇವರ ಕವನ ಸಂಕಲನದಲ್ಲಿದೆ. ಅದೇ ರೀತಿ ಸ್ನೇಹ, ಪ್ರೀತಿ, ಹತಾಶೆ, ವಿರಹವೂ ಇದೆ. ಸಮಾಜದಲ್ಲಿ ಶೋಷಿತ ವರ್ಗಗಳಂತೆ ಸ್ತ್ರೀಯರು ಶೋಷಿತರು ಮತ್ತು ಶೋಷಣೆಯನ್ನು ಅನುಭವಿಸುತ್ತಿರುವವರು. ಬಂಡಾಯದ ಧ್ವನಿ ಇರದಿದ್ದರೂ ಸೌಮ್ಯ ಪ್ರತಿಭಟನೆ ಇವರ ಕೆಲವು ಕವನಗಳಲ್ಲಿದೆ. ಪುರಾಣ ಪಾತ್ರಗಳ ಸಮೀಕರಣ, ಭಾವ ತುಡಿತಗಳು ಇತ್ಯಾದಿ ಕಾರಣಗಳಿಂದ ಇವರ ಕವಿತೆಗಳು ಎಲ್ಲರಿಗೂ ಆಪ್ತವಾಗುತ್ತದೆ. ಕೇರಳೋದಯ ಎನ್ನುವ ಕವನದಲ್ಲಿ ಕಾಸರಗೋಡು ಕನ್ನಡಿಗರಿಗೆ ಹಿತವರಾರು, ಕನ್ನಡಿಗರೇ ಕೇರಳೀಯರೇ ಹೇಳುವವರಾರು ಎಂಬ ಪ್ರಶ್ನೆಯಲ್ಲಿ ನಾವು ಕಾಸರಗೋಡಿನ ಕನ್ನಡಿಗರ ಅತಂತ್ರ ಸ್ಥಿತಿಯ ತುಡಿತವಿದೆ. ಸ್ವಾತಂತ್ರ್ಯ ಎಂಬ ಕವನದಲ್ಲಿ ಹೆಣ್ಣಿನ ಮೇಲೆ ನಡೆಯುವ ದೌರ್ಜನ್ಯದ ಬಗ್ಗೆ ರೋಷವಿದೆ. ಅನಾಥ ಕವನದಲ್ಲಿ ಕರ್ಣನ ಜೀವನದ ಬಗ್ಗೆ ಪರಿತಾಪವಿದೆ. ಮಂಥರೆ, ಶಬರಿ, ಮಂಡೋದರಿ, ಅಂಬೆ ಇವರ ಬಗೆಗೂ ಕವಯತ್ರಿಯ ಕಾವ್ಯದ ಹೆಂಗರಳು ಮಿಡಿಯುತ್ತದೆ. ಕಾಯಕನಿಷ್ಠ ದರ್ಜಿಯ ವ್ಯಕ್ತಿತ್ವದ ಬಗ್ಗೆ ಅಂತಃಕರಣ ಪೂರಿತ ಗೌರವ ಮಾತುಗಳಲ್ಲಿ ಮಡುಗಟ್ಟಿದ ಕವಿತೆಯೊಂದು ಸಂಕಲನದಲ್ಲಿ ನಮ್ಮ ಮನಸ್ಸನ್ನ ಸೆಳೆಯುತ್ತದೆ. ಹೀಗೆ ಮೌನಭಾವ ಎಂಬ ಕವನ ಸಂಕಲನದಲ್ಲಿ ವನಜಾಕ್ಷಿ ಪಿ ಚಂಬ್ರಕಾನ ಇವರು ತಮ್ಮ ಮನಸ್ಸಿನ ಭಾವನೆಗಳನ್ನ ಹೊರತಂದಿದ್ದಾರೆ. ಇನ್ನು ಹೆಚ್ಚಿನ ಕೃತಿಗಳು ಅವರಿಂದ ನಮ್ಮ ಸಾಹಿತ್ಯ ಲೋಕಕ್ಕೆ ಸಿಗುವಂತಾಗಲಿ ಎಂದು ಹಾರೈಸುತ್ತಾ ನನ್ನ ಇಂದಿನ ಈ ವಿಡಿಯೋವನ್ನ ಕೊನೆಗೊಳಿಸುತ್ತಿದ್ದೇನೆ. ಮುಂದೆ ಇನ್ನೊಂದು ಹೊಸ ಕೃತಿಯ ಪರಿಚಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೂ ಎಲ್ಲರಿಗೂ ಪ್ರೀತಿಪೂರ್ವಕ ನಮನಗಳು.